ಪ್ರಪಂಚದ ಇತಿಹಾಸ ಅರಿಯುವ ಮುನ್ನ ಸ್ಥಳೀಯ ಇತಿಹಾಸವನ್ನು ಅರಿಯಿರಿ: ಕುಲಪತಿ ಡಿಬಿ ಪರಮಶಿವಮೂರ್ತಿ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಡಾಕ್ಟರ್ ಶಂಭಾ ಜೋಶಿಯವರ ಒಂದು ನೂರ ಇಪ್ಪತ್ತೊಂಬತ್ತನೇ ಜನ್ಮ ದಿನಾಚರಣೆ ಹಾಗೂ ಮೊಳಕಾಲ್ಮೂರು ತಾಲೂಕಿನ ಸಮಗ್ರ ಇತಿಹಾಸ ಮತ್ತು ಪುರಾತತ್ವ ಅವಶೇಷಗಳ ಕೃತಿ ಬಿಡುಗಡೆ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ಡಿ ವಿ ಪರಮಶಿವಮೂರ್ತಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳು ಪ್ರಪಂಚದ ಎಲ್ಲ ಇತಿಹಾಸಗಳನ್ನು ಅಭ್ಯಾಸ ಮಾಡುವ ಮೊದಲು ಸ್ಥಳೀಯ ಇತಿಹಾಸದ ಬಗ್ಗೆ ಬೆಳಕು ಚೆಲ್ಲುವ ಕೃತಿಗಳನ್ನು ಅಭ್ಯಾಸ ಮಾಡಬೇಕು. ಇದರಿಂದ ನಮ್ಮ ಸ್ಥಳೀಯ ಮಹತ್ವದ ಜೊತೆಗೆ ಘನತೆಯೂ ಹೆಚ್ಚುತ್ತೆ. ಇಂತಹ ಸ್ಥಳೀಯ ಮಹತ್ವಗಳನ್ನು ತಿಳಿಸುವಂತಹ ಕೃತಿಗಳನ್ನು ಡಾಕ್ಟರ್ ಶಂಭಾ ಜೋಶಿಯವರು ಪರಿಣಾಮಕಾರಿಯಾಗಿ ನಮಗೆ ಕಟ್ಟಿಕೊಟ್ಟಿದ್ದಾರೆ. ಇದರ ಜೊತೆಗೆ ಇಂದು ಲೋಕಾರ್ಪಣೆಗೊಂಡ ಡಾಕ್ಟರ್ ಯೋಗಾನಂದ ಎಸ್ ಕೆ ರವರು ರಚಿಸಿರುವ ಮೊಳಕಾಲ್ಮೂರು ತಾಲೂಕಿನ ಸಮಗ್ರ ಇತಿಹಾಸ ಮತ್ತು ಪುರಾತತ್ವ ಅವಶೇಷಗಳು ಎನ್ನುವ ಕೃತಿಯು ಸ್ಥಳೀಯ ಇತಿಹಾಸದ ಬಗ್ಗೆ ಬೆಳಕು ಚೆಲ್ಲಿದೆ. ಇಂತಹ ಕೃತಿಗಳನ್ನು ವಿದ್ಯಾರ್ಥಿಗಳು ಅಭ್ಯಾಸ ಮಾಡಬೇಕಾಗಿದೆ. ಜೊತೆಗೆ ವಿದ್ಯಾರ್ಥಿ ಜೀವನದಲ್ಲಿ ಆತ್ಮವಿಶ್ವಾಸವನ್ನು ರೂಢಿಸಿಕೊಂಡಲ್ಲಿ ನಿಮ್ಮ ಜೀವನ ಉಜ್ವಲವಾಗುತ್ತದೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯರಾದ ಪ್ರೊಫೆಸರ್ ಡಿ ಸೂರಯ್ಯ, ಹಂಪಿ ವಿಶ್ವವಿದ್ಯಾನಿಲಯದ ಹಿರಿಯ ಪ್ರಾಧ್ಯಾಪಕ ಡಾಕ್ಟರ್ ವಿರೂಪಾಕ್ಷಿ ಪೂಜಾರಿಹಳ್ಳಿ, ತಾಲೂಕು ಕಸಾಪ ಅಧ್ಯಕ್ಷ ಜಿಂಕೆ ಶ್ರೀನಿವಾಸಮೂರ್ತಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ನಿರ್ಮಲಾದೇವಿ, ಬೆಂಗಳೂರು ವಿವೇಕಾನಂದ ಪದವಿ ಕಾಲೇಜಿನ ಪ್ರಾಧ್ಯಾಪಕ ಡಾಕ್ಟರ್ ಸುರೇಶ ನಾಗಲಮಡಿಕೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಗೋವಿಂದಪ್ಪ, ತನುಶ್ರೀ ಪ್ರಕಾಶನದ ಪ್ರಕಾಶಕರಾದ ರಾಜು ಸೋಲೇನಹಳ್ಳಿ ಸೇರಿದಂತೆ ಹಲವು ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕಾರ್ಯಕ್ರಮವನ್ನು ಮಾಡಿದರು. ಅಖಿಲ ಆಲ್ ಇಂಡಿಯಾ ನ್ಯಾಷನಲ್ ಕಾಂಗ್ರೆಸ್ ಅಂತಕ್ಕಂಥ ಏನು ಕರಿತೀವಿ, ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್, ಅದರ ಅಧ್ಯಕ್ಷತೆಯನ್ನು ಮಹಾತ್ಮ ಗಾಂಧೀಜಿಯವರು ವಹಿಸಿದರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ. ಆ ಒಂದು ಕಾರ್ಯಕ್ರಮಕ್ಕೆ ಜೋಶಿ ಅವರು ಕೂಡ ಹೋಗಿದ್ರು, ಭಾಗವಹಿಸಿದ್ರು. ಆ ಗಾಂಧೀಜಿ ವಿಚಾರಧಾರೆಗಳನ್ನು ಜನಸಾಮಾನ್ಯರಿಗೆ ತಿಳಿಸ್ತಾ ಇದ್ರು, ಅಸ್ಪೃಶ್ಯತೆ ನಿವಾರಣೆ ಬಗ್ಗೆ ಮೊದಲಾದರ ಬಗ್ಗೆ. ಹಾಗಾಗಿ ಬ್ರಿಟಿಷ್ ಸರ್ಕಾರ ಅವ್ರಿಗೆ ಏನು ಮಾಡ್ತು, ಪನಿಷ್ಮೆಂಟ್ ಏನು ಕೊಟ್ಟಿಲ್ಲ, ಟ್ರಾನ್ಸ್ಫರ್ ರೀತಿಯಲ್ಲಿ ಅವ್ರು ಪನಿಷ್ಮೆಂಟ್ ಕೊಟ್ಟು ಬೇರೆ ಊರಿಗೆ ವರ್ಗಾವಣೆ ಮಾಡ್ತು. ಹಾಗಾಗಿ ಅಲ್ಲಿ ಸ್ವಲ್ಪ ದಿವಸ ಅವರು ಶಿಕ್ಷಕ ವೃತ್ತಿಯನ್ನು ಮಾಡಿ ಕೊನೆಗೆ ಇದು ಯಾಕೆ ಸರೋಗೋದಿಲ್ಲ ಅನ್ನೋ ನಾ ಕೆಲಸಕ್ಕೆ ವಿದಾಯ ಹೇಳಿದರು. ಮತ್ತೆ ಧಾರವಾಡಕ್ಕೆ ಬರ್ತಾರೆ, ಅಲ್ಲಿ ಕಿಟ್ಟಲ್ ಹೈಸ್ಕೂಲ್.
ಈ ಸನ್ಮಾನಕ್ಕೆ ಸನ್ಮಾನಿತರಾಗಿರ್ತಕ್ಕಂಥ ಡಾಕ್ಟರ್ ವೇದಲತಾ ಮತ್ತು ಯೋಗ ವನಿತರವರಿಗೆ ಈ ವೇದಿಕೆ ಪರವಾಗಿ ಧನ್ಯವಾದಗಳನ್ನು ತಿಳಿಸ್.
ಒಂದು ಯಾಕೆ ನಾವು ನಿಮಗೆ ಪರಿಚಯ ಇದಾರೋ ಗೊತ್ತಿಲ್ವೋ, ಶಂಭಾ ಜೋಶಿ ಅನ್ನೋರ ಹುಟ್ಟಿದ ಹಬ್ಬವನ್ನು ಮಾಡ್ತಾ ಇದ್ದೀವಿ ಅನ್ನೋದನ್ನ ನೀವು ಮೊದಲು ತಿಳ್ಕೋಬೇಕು. ಶಂಭಾ ಜೋಶಿ ಅವರೇನು ನಿಮ್ಮ ಊರಿನವರಲ್ಲ, ನಿಮ್ಮ ತಾಲೂಕಿನವರಲ್ಲ, ನಿಮ್ಮ ಜಿಲ್ಲೆಯವರಲ್ಲ. ಆದರೆ ಯಾಕೆ ಅವರನ್ನ ಕುರಿತು ಒಂದು ಗಂಭೀರವಾದ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ ಅಂದರೆ, ಶಂಭಾ ಜೋಶಿಯವರು ನಮ್ಮ ನಾಡು ನುಡಿ ನೆಲ ಜಲ ಸಂಸ್ಕೃತಿಯನ್ನ ಕುರಿತು ಸುಮಾರು ನೂರು ವರ್ಷದ ಮುಂಚೆಯೇ ಗಂಭೀರವಾದಂಥ ಅಧ್ಯಯನವನ್ನ ಮಾಡಿದಂಥವರು. ಆ ರೀತಿ ಅಧ್ಯಯನ ಮಾಡಿದಂಥ ಸಾಕಷ್ಟು ಸಂಶೋಧಕರು ಕರ್ನಾಟಕದಲ್ಲಿದ್ದಾರೆ. ಶಂಭಾ ಜೋಶಿಯವರನ್ನೇ ಯಾಕೆ ನಾವಿವತ್ತು ಇಲ್ಲಿ ಸ್ಮರಿಸ್ಕೋತಾ ಇದ್ದೀವಿ ಅವರ ಕೆಲಸವನ್ನ ಅಂದ್ರೆ, ಶಂಭಾ ಜೋಶಿಯವರು ನಮ್ಮ ನೆಲದ ಅಸ್ಮಿತೆಯನ್ನ ಮರೆತಿರುವ ನಮಗೆ ತೋರಿಸೋದಕ್ಕೆ ಪ್ರಯತ್ನ ಪಟ್ಟಂತ ದೊಡ್ಡ ವಿದ್ವಾಂಸರು. ನಮ್ಮ ಜನಗಳ ಮೂಲಕವೇ ನಮ್ಮ ಚರಿತ್ರೆಯನ್ನ ತಿಳ್ಕೊಳ್ಳೋಣ, ನಮ್ಮ ಜನರು ಹಿಂದೆ ಏನು ಮಾತುಗಳನ್ನು ಆಡ್ತಾ ಇದ್ರು, ಹೇಗೆ ನಡೆನುಡಿ ಇತ್ತು ಅವರದು, ಅವರ ನಡವಳಿಕೆ ಹೇಗಿತ್ತು, ಅದರ ಮೂಲಕ ನಮ್ಮ ಹಿರಿಯರ ಸಂಸ್ಕೃತಿಯನ್ನ ತಿಳ್ಕೊಳ್ಳೋಣ ಅಂತ ಹೇಳಿ ಒಂದು ಹೊಸ ಹಾದಿಯನ್ನ, ಒಂದು ಹೊಸ ರೀತಿಯ ಅಧ್ಯಯನವನ್ನ ಪ್ರಾರಂಭ ಮಾಡಿದವರು ಡಾಕ್ಟರ್ ಶಂಭಾ ಜೋಶಿ ಅವರು.
ಹೀಗಾಗಿ ಬೆಳಗಾವಿ ಜಿಲ್ಲೆಯವರಾದಂಥ ಶಂಭಾ ಜೋಶಿ ಅವರನ್ನ ಇವತ್ತು ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಈ ಸರ್ಕಾರಿ ಕಾಲೇಜಿನಲ್ಲಿ ನಿಮ್ಮ ಮುಂದೆ ಅವರ ಸಾಧನೆಯನ್ನ ಪ್ರಸ್ತುತಪಡಿಸೋಕ್ಕೆ ಆಗಮಿಸಿರೋರು ನಮ್ಮ ಸುರೇಶ್ ನಾಗಲಮಡಿಕೆಯವರು.
ಕನ್ನಡ ಕೃತಿಗಳಿಂದ ಹಾಗೆಯೇ ಕ್ಷೇತ್ರ ಕಾರ್ಯದಿಂದ, ಅಂದರೆ ಹಳ್ಳಿಹಳ್ಳಿಗೆ ಹೋಗಿ ಕಣ್ಣಿಂದ ನೋಡಿ ತನಗೆ ಏನು ಅರ್ಥೈಸುತ್ತೋ ಅವಲೋಕನ ಮಾಡಿ ಈ ಒಂದು ಕೃತಿಯನ್ನು ಅವರು ರಚನೆ ಮಾಡಿದ್ದಾರೆ. ಇದು ಪ್ರಾದೇಶಿಕ ಮತ್ತು ಚ ಸ್ಥಳೀಯ ಚರಿತ್ರೆಗೆ ಸಂಬಂಧಪಟ್ಟಂತಹ ಅತ್ಯುತ್ತಮವಾಗಿರ್ತಕ್ಕಂತಹ ಒಂದು ಕೃತಿ. ಯಾಕೆ ಈ ಮಾತು ಹೇಳ್ತಾ ಇದ್ದೇನೆಂದರೆ, ಈಗ ನೀವೆಲ್ಲರೂ ವಿದ್ಯಾರ್ಥಿಗಳು ಅಮೇರಿಕದ ಇತಿಹಾಸವನ್ನು ಓದ್ತೀರಿ, ಏಷ್ಯಾದ ಇತಿಹಾಸವನ್ನು ಓದ್ತಾ ಇದ್ದೀರಿ, ಭಾರತದ ಇತಿಹಾಸವನ್ನು ಓದ್ತಾ ಇದ್ದೀರಿ ಮತ್ತು ಕರ್ನಾಟಕದ ಇತಿಹಾಸವನ್ನು ಓದ್ತಾ ಇದ್ದೀರಿ. ಗಂಗರು, ಕದಂಬರು, ಚಾಲುಕ್ಯರು ಇದ್ರ ಬಗ್ಗೆ ಎಲ್ಲ ಓದ್ತಾ ಇದ್ದೀರಿ. ನಾನು ಕೂಡ ಅದನ್ನೇ ಓದಿರೋದು. ಆದರೆ ನಮ್ಮ ಊರಿನ ಚರಿತ್ರೆ ನನಗೆ ಗೊತ್ತಿಲ್ಲ, ನಮ್ಮ ಭಾಗದ ಪ್ರಾದೇಶಿಕ ಚರಿತ್ರೆ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ಈ ಹಿಂದೆ ಚರಿತ್ರೆ ರಚನೆ ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆ ಇದೆಯಲ್ಲ, ಒಂದು ವಿಧಾನ ಇದೆಯಲ್ಲ, ಆ ವಾದಗಳು, ಆ ಸಿದ್ಧಾಂತಗಳು, ಐಡಿಯಾಲಜಿಗಳು ಹೇಗಿದ್ವಪ್ಪ ಅಂದ್ರೆ ಒಟ್ಟಾರೆಯಾಗಿ ಈ ದೇಶವನ್ನು ರಾಷ್ಟ್ರವಾಗಿ ನೋಡ್ತಕ್ಕಂಥದ್ದು. ಆ ಪ್ರಾದೇಶಿಕವಾಗಿ ಭಾರತ ಅಂತಕ್ಕಂಥ ದೇಶ ಬಹು ಧರ್ಮಗಳ, ಬಹು ಸಮುದಾಯಗಳ, ಬಹು ಭಾಷೆಗಳ ಸಂಗಮ ಕ್ಷೇತ್ರ. ಇಂತಹ ವಿಭಿನ್ನ ಭಾರತದಲ್ಲಿ ಏಕತೆಯನ್ನು ಕಾಣುವಂತಹ ಪ್ರಯತ್ನವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ ವಿದ್ಯಾರ್ಥಿಗಳೇ. ನಮಗೆ ಸ್ವಾತಂತ್ರ್ಯ ಬಂದಿದೆ. ಯಾಕೆ ಸ್ವಾತಂತ್ರ್ಯ ಬಂದ?